ಪ್ರೀತಿಯಿಂದ MANASA Madegowda Kannada YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಬನ್ನಿ, ಇವತ್ತು ನಾವು ಒಂದು ಪುಣ್ಯ ಕ್ಷೇತ್ರದ ಬಗ್ಗೆ ತಿಳ್ಕೊಳ್ಳೋಣ. ಅದುವೇ ಶಿಶಿಲೇಶ್ವರ ಸ್ವಾಮಿ ದೇವಾಲಯದ ಬಗ್ಗೆ. ಶಿಶಿಲೇಶ್ವರ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಮೀನುಗಳೇ ದೇವರು. ತಮ್ಮ ಯಾವುದೇ ಸಂಕಷ್ಟಗಳನ್ನು ಈ ಮೀನುಗಳ ಮುಂದೆ ಹೇಳಿಕೊಂಡರೆ ಅವುಗಳು ಪರಿಹಾರವಾಗುತ್ತದೆ ಅನ್ನೋದು ದೃಢವಾದ ನಂಬಿಕೆ ಇಲ್ಲಿನ ಭಕ್ತರದ್ದು. ರಾಜ್ಯದ ಏಕೈಕ ಮತ್ಸ್ಯ ಕೇಂದ್ರವೆಂದೇ ಹೆಸರುವಾಸಿಯಾಗಿರುವ ಈ ಕ್ಷೇತ್ರ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಶಿಶಿಲ ಎನ್ನುವ ಪ್ರಕೃತಿಯ ಮಡಿಲಿನ ಗ್ರಾಮದಲ್ಲಿದೆ. ಪ್ರಕೃತಿ ಮಧ್ಯೆ ಇರುವ ದೇಗುಲ ಶಿಶಿಲೇಶ್ವರ ಕ್ಷೇತ್ರ ಮೀನಿನ ಆರಾಧನೆಗೆ ಹೆಸರುವಾಸಿ. ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಪರ್ಕಿಸುವ ರಸ್ತೆಯ ಮಧ್ಯೆ ಸಿಗುವಂತಹ ಈ ಕ್ಷೇತ್ರ ತನ್ನ ಪ್ರಕೃತಿ ರಮಣೀಯ ಸೊಬಗಿಗೂ ಖ್ಯಾತಿ ಪಡೆದಿದೆ. ಈ ಕ್ಷೇತ್ರದ ಪ್ರಮುಖ ಆರಾಧನಾ ಮೂರ್ತಿ ಶಿಶಿಲೇಶ್ವರನಾಗಿದ್ದು, ಕಪಿಲಾ ನದಿ ದಡದಲ್ಲಿರುವ ಈ ಕ್ಷೇತ್ರ ಕಪಿಲಾ ನದಿಯ ತುಂಬ ಓಡಾಡುವ ಮೀನುಗಳಿಂದಾಗಿ ಭಕ್ತರ ಗಮನ ಸೆಳೆಯುತ್ತದೆ. ಈ ಕ್ಷೇತ್ರದ ಹಿನ್ನೆಲೆಯನ್ನು ಗಮನಿಸುವುದಾದರೆ, ಈ ಕ್ಷೇತ್ರದ ಪಕ್ಕದಲ್ಲೇ ಇರುವ ಕುಮಾರಗಿರಿಯಲ್ಲಿದ್ದ ಲಿಂಗಕ್ಕೆ ವಿಪ್ರರೋರ್ವರು ಪ್ರತಿದಿನವೂ ಅಭಿಷೇಕ ಮಾಡಿ ಪೂಜೆ ಸಲ್ಲಿಸಿ ಹಿಂತಿರುಗುತ್ತಿದ್ದರು. ಹೀಗೆ ಹೋಗುತ್ತಿದ್ದ ಸಂದರ್ಭಗಳಲ್ಲಿ ವಿಪ್ರರು ಕಾಲು ಜಾರಿ ಬಿದ್ದು ಗಾಯಗೊಂಡಿದ್ದರು. ಆ ಸಂದರ್ಭದಲ್ಲಿ ವಿಪ್ರರು ದೇವರಲ್ಲಿ ಕಪಿಲಾ ನದಿಯ ತಟದಲ್ಲಿ ನೆಲೆ ನಿಲ್ಲುವಂತೆ ಪ್ರಾರ್ಥಿಸಿದರು. ಕಪಿಲೆಯ ತಟದಲ್ಲಿ ನೆಲೆಯಾದಲ್ಲಿ ನದಿ ನೀರಿನಲ್ಲೇ ಅಭಿಷೇಕ ಮಾಡುವುದಾಗಿ ಕೇಳಿಕೊಂಡರು. ಹೀಗಿರುವಾಗ ಕಪಿಲೆಯ ತಟದಲ್ಲಿ ಸ್ವಯಂಭುವಾಗಿ ಶಿಲಾಕಲ್ಲೊಂದು ಉದ್ಭವವಾಗಿತ್ತಂತೆ. ಆ ಶಿಲೆಯಲ್ಲಿ ಆದಿವಾಸಿಗಳು ಕಾಡಿನಲ್ಲಿ ಸಿಗುವ ನರೆಯ ಎನ್ನುವ ಗೆಣಸನ್ನು ಅಗೆಯುವ ಸಮಯದಲ್ಲಿ ಶಿಲಾಕಲ್ಲಿಗೆ ಏಟಾಗಿ ರಕ್ತ ಸೋರಲು ಆರಂಭವಾಗುತ್ತದೆ. ಊರ ಜನರೆಲ್ಲ ಸೇರಿ ಶಿಲಾಕಲ್ಲಿನ ಮುಂದೆ ಇಲ್ಲಿ ಶಿಶಿಲೇಶ್ವರ ನೆಲೆಗೊಳ್ಳಬೇಕು ಎಂದು ಪ್ರಾರ್ಥನೆ ಮಾಡಿದಾಗ ರಕ್ತ ಸೋರುವುದು ನಿಂತು ಹೋಯ್ತಂತೆ. ಆ ಬಳಿಕ ಇಲ್ಲಿ ಇಲ್ಲಿ ಶಿಲಾಮಯ ದೇವಸ್ಥಾನದ ನಿರ್ಮಾಣಗೊಂಡಿತು ಎನ್ನುವುದು ಕ್ಷೇತ್ರದ ಇತಿಹಾಸವಾಗಿದೆ. ಮತ್ತೊಂದು ಇತಿಹಾಸದ ಪ್ರಕಾರ ಆದಿವಾಸಿಗಳು ಕುಮಾರಗುಡ್ಡ ಎಂಬ ಹೆಸರಿನ ಹತ್ತಿರದ ಗುಡ್ಡಗಾಡು ಪ್ರದೇಶಗಳಲ್ಲಿ ಶತಮಾನಗಳ ಹಿಂದೆ ಉದ್ಭವ ಲಿಂಗವನ್ನು ಕಂಡುಕೊಂಡರು ಎಂದು ನಂಬಲಾಗಿದೆ. ಈ ಬೆಟ್ಟದಲ್ಲಿ ಲಿಂಗವನ್ನು ಬಹಳ ಕಾಲ ಪೂಜಿಸಲಾಗುತ್ತಿತ್ತು. ಒಂದು ಸುಪ್ರಭಾತದಲ್ಲಿ ಲಿಂಗವು ಶಿಶಿಲೇಶ್ವರ ದೇವಸ್ಥಾನದಲ್ಲಿ ಕಾಣಿಸಿಕೊಂಡಿತು ಎಂದು ಹೇಳಲಾಗುತ್ತದೆ. ಇದರಿಂದ ಅರ್ಚಕರಿಗೆ ಮತ್ತು ಭಕ್ತರಿಗೆ ಲಿಂಗವನ್ನು ಪೂಜಿಸುವುದು ಅತ್ಯಂತ.
ಅನುಕೂಲಕರವಾಗಿದೆ. ಶಿಶಿಲೇಶ್ವರ ದೇವಸ್ಥಾನವು ದಕ್ಷಿಣ ಕನ್ನಡದಲ್ಲಿದೆ ಮತ್ತು ಹೆಚ್ಚಿನ ಸಂಖ್ಯೆಯ ಭಕ್ತರನ್ನು ಪಡೆಯುತ್ತದೆ. ಇದು ಬೆಟ್ಟಗಳು, ದಟ್ಟವಾದ ಕಾಡುಗಳು ಮತ್ತು ಎಲ್ಲಾ ದಿಕ್ಕುಗಳಿಂದ ಕಪಿಲಾ ನದಿಯಿಂದ ಆವೃತವಾಗಿದೆ. ಜನಪ್ರಿಯ ನಂಬಿಕೆಗಳ ಪ್ರಕಾರ ಶಿಶಿಲೇಶ್ವರ ದೇವಾಲಯವು ನಾಸ್ತಿಕರನ್ನು ಸಹ ತನ್ನತ್ತ ಆಕರ್ಷಿಸುವ ಶಕ್ತಿಯನ್ನು ಹೊಂದಿದೆ. ಪುರಾತತ್ವ ಇಲಾಖೆಯ ಇಂಜಿನಿಯರ್ಗಳ ಪ್ರಕಾರ ಬಹುಶಃ ಈ ದೇವಸ್ಥಾನವು ಏಳು ನೂರು ವರ್ಷಗಳಷ್ಟು ಹಳೆಯದು. ಈ ದೇವಾಲಯವನ್ನು ಯಾವ ವರ್ಷದಲ್ಲಿ ನಿರ್ಮಿಸಲಾಗಿದೆ ಎಂಬುದರ ಬಗ್ಗೆ ನಿಖರವಾದ ಮಾಹಿತಿ ಸಿಗುವುದಿಲ್ಲ. ದೇವರ ಮೀನುಗಳು. ಪೆರೋಲ್ ಎನ್ನುವ ಜಾತಿಗೆ ಸೇರಿದ ಈ ಮೀನುಗಳನ್ನು ಮಹಶೀರ್ ಎಂದು ಕರೆಯುತ್ತಾರೆ. ಕ್ಷೇತ್ರದ ಭಕ್ತರು ಮತ್ತು ಸ್ಥಳೀಯ ನಿವಾಸಿಗಳು ಈ ಮೀನುಗಳನ್ನು ದೇವರ ಮೀನು ಎಂದೇ ಕರೆಯುತ್ತಾರೆ. ಮತ್ಸ್ಯದ ರೂಪದಲ್ಲಿ ವಿಷ್ಣು. ಇಲ್ಲಿ ದೇವರಿಗೆ ನಡೆಯುವ ಎಲ್ಲ ರೀತಿಯ ಅಭಿಷೇಕ ಮತ್ತು ನೈವೇದ್ಯಗಳು ಕಪಿಲೆಯ ನೀರಿನಲ್ಲೇ ನಡೆಯುತ್ತದೆ. ನೀರು ಯಾವಾಗಲೂ ಪರಿಶುದ್ಧವಾಗಿರಬೇಕು ಎನ್ನುವ ಕಾರಣಕ್ಕೆ ಶ್ರೀ ವಿಷ್ಣು ನದಿಯಲ್ಲಿ ಮತ್ಸ್ಯದ ರೂಪದಲ್ಲಿ ನೆಲೆಗೊಳ್ಳುತ್ತಾನೆ ಎನ್ನುವ ನಂಬಿಕೆಯೂ ಇಲ್ಲಿದೆ. ಮತ್ಸ್ಯಗಳಿಗೆ ಒಂದು ಹಿಡಿ ಅಕ್ಕಿ ಅಥವಾ ಮಂಡಕ್ಕಿ ಹಾಕಿದಲ್ಲಿ ಚರ್ಮರೋಗ ಸೇರಿದಂತೆ ಎಲ್ಲ ರೀತಿಯ ರೋಗಗಳು ಶಮನಗೊಳ್ಳುತ್ತದೆ ಎನ್ನುವ ನಂಬಿಕೆ ಇಲ್ಲಿನ ಜನರದು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನದಿಗೆ ಕಿಡಿಗೇಡಿಗಳು ವಿಷ ಬೆರೆಸಿದಾಗ ಈ ಮೀನುಗಳು ಸಾವಿರಾರು ಸಂಖ್ಯೆಯಲ್ಲಿ ನಾಶವಾದವು. ದುರಂತದಿಂದ ತತ್ತರಿಸಿದ ಶಿಶಿಲ ಗ್ರಾಮದ ನಿವಾಸಿಗಳು ಮತ್ಸ್ಯ ಸಂರಕ್ಷಣಾ ವೇದಿಕೆ ಸ್ಥಾಪಿಸಲು ಕೈಜೋಡಿಸಿದರು. ಶಿಶಿಲ ಟೆಂಪಲ್ ಫಿಶ್ ಅಭಯಾರಣ್ಯ ಎಂದು ಕರೆಯಲ್ಪಡುವ ಇದು ದೇಶದ ಅತ್ಯುತ್ತಮ ಅಭಯಾರಣ್ಯಗಳಲ್ಲಿ ಒಂದಾಗಿದೆ. ಈ ನೀರಿನಲ್ಲಿ ವಾಸಿಸುವ ಇತರ ನಲವತ್ತು ಬಗೆಯ ಮೀನುಗಳಿಗಿಂತ ಮಹಸೀರ್ ಪ್ರಾಧಾನ್ಯತೆಯನ್ನು ಪಡೆದುಕೊಂಡಿದೆ. ಮೀನುಗಳು ನೂರಾರು ವರ್ಷಗಳ ಹಿಂದೆ ಹೋಗುತ್ತವೆ. ಬಹುಶಃ ಏಳ್ನೂರು ವರ್ಷಗಳಷ್ಟು ಹಳೆಯದಾದ ಶಿಶಿಲೇಶ್ವರ ದೇವಾಲಯವು ಪ್ರಾಚೀನ ಕಾಲದ ಹಕ್ಕನ್ನು ಹೊಂದಿದೆ. ಇಂದು ಜಲಚರಗಳ ರಕ್ಷಣೆಯು ಅಭಯಾರಣ್ಯದ ಸ್ವಯಂ ನಿಯೋಜಿತ ರಕ್ಷಕರ ಕೈಯಲ್ಲಿದೆ. ದೇವಸ್ಥಾನದ ಸಮಿತಿ ಅಧ್ಯಕ್ಷ ಶ್ರೀನಿವಾಸ್ ಮೂಡಿತ್ತಾಯ ಹೇಳುತ್ತಾರೆ, ಮೀನುಗಳ ಕಾರಣದಿಂದ ಈ ಸ್ಥಳಕ್ಕೆ ಮತ್ಸ್ಯತೀರ್ಥ ಎಂದು ಕರೆಯುತ್ತಾರೆ. ದೇವಾಲಯದ ದೇವತೆಗೆ ಮಾಡಿದ ಅರ್ಪಣೆಗಳನ್ನು ನಂತರ ಮೀನುಗಳಿಗೆ ತಿನ್ನಿಸಲಾಗುತ್ತದೆ. ಆದರೆ ಕಪಿಲದಿಂದ ನೀರನ್ನು ಭಗವಂತನ ಅಭಿಷೇಕ ಮತ್ತು ಇತರ ಉದ್ದೇಶಗಳಿಗಾಗಿ ಬಳಸಲಾಗುತ್ತದೆ ಎಂದು ಹೇಳುತ್ತಾರೆ. ಅಲ್ಲದೆ ಮೀನಿನ ಪ್ರತಿಜ್ಞೆಯಿಂದ ಚರ್ಮ ರೋಗಗಳು ನಾಶವಾಗುತ್ತವೆ ಎಂದು ತಿಳಿಸಿದ್ದಾರೆ. ಈ ಕ್ಷೇತ್ರದ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಹಾಗೂ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you.